ಯೇಸುವಿಗೆ ಸ್ತೋತ್ರ. ಇಂದು ಎಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಾಕ್ಯ. ಕಡೆಗೆ ನೀವೆಲ್ಲರೂ ಏಕಮನಸ್ಸುಳ್ಳವರಾಗಿರಿ, ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರಿ, ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯು ದೀನಭಾವವು ಉಳ್ಳವರಾಗಿರಿ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ. ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ. ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಒಂದು ಕೊರಿಂಥ ಎರಡನೇ ಅಧ್ಯಾಯದ ಹದಿನಾರನೇ ವಾಕ್ಯದ ಕೊನೆಯ ಭಾಗದಲ್ಲಿ ಪೌಲನು ಬರೆದಿರುವಂಥದ್ದು, ನಮಗಾದರೂ ಕ್ರಿಸ್ತನ ಮನಸ್ಸು ದೊರಕಿತು. ಕ್ರಿಸ್ತನ ಮನಸ್ಸನ್ನು ಹೊಂದಿಕೊಳ್ಳುವುದು ಅಂದರೆ ದೇವರಿಗೆ ವಿಧೇಯರಾಗುವುದು ಎಂಬುದಾಗಿ ಆಗಿದೆ. ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಐದರಿಂದ ಏಳು ವಾಕ್ಯಗಳಲ್ಲಿ ಪೌಲನು ಬರೆದಿರುವಂಥದ್ದು, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದನು. ಪೇತ್ರನು ಚದರಿ ಹೋಗಿರುವ ದೇವಜನರಿಗೆ ಈ ವಾಕ್ಯ ಭಾಗದ ಮೂಲಕ ಪ್ರಬೋಧಿಸುತ್ತಿರುವಂಥದ್ದು, ನಿಮ್ಮ ನಡವಳಿಕೆ ಸಹಾನುಭೂತಿಯಿಂದ ಕೂಡಿದ್ದಾಗಿರಲಿ. ಒಂದನೇ ಶತಮಾನದ ಕ್ರೈಸ್ತರು ಸಾಮಾಜಿಕ ಬಹಿಷ್ಕಾರವನ್ನು, ಕಾನೂನಾತ್ಮಕ ಕಿರುಕುಳವನ್ನು ಮತ್ತು ಶಾರೀರಿಕವಾದ ಹಿಂಸೆಯನ್ನು ಅನುಭವಿಸುವಂತವರಾಗಿದ್ದರು. ಪೇತ್ರನು ಈ ಪತ್ರಿಕೆಯನ್ನು ಬರೆದಿರುವಂಥದ್ದೇ ಪೀಡನೆಗಳ ಮೂಲಕ ಪೊಂತ, ಗಲಾತ್ಯ, ಕಪದೋಕ್ಯ, ಆಸ್ಯ, ಬಿತೂನ್ಯ ಎಂಬ ಸೀಮೆಗಳಿಗೆ ಚದರಿ ಹೋಗಿರುವ ದೇವಜನರಿಗೆ.
ಇಂತಹ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಪೇತ್ರನು ಹೇಳುತ್ತಿರುವಂಥದ್ದು, ನೀವುಗಳು ಪರಸ್ಪರ ಸಹಾನುಭೂತಿಯಿಂದ ನಡೆದುಕೊಳ್ಳಿರಿ. ಈ ಸಹಾನುಭೂತಿಯು ಅನುಕಂಪದ ಆಧಾರಿತವಾಗಿರಲಿಲ್ಲ. ಬದಲಿಗೆ ಪೀಡನೆಗಳನ್ನು ಅನುಭವಿಸುತ್ತಿರುವ ಜನರ ಬದುಕುಳಿಯುವ ಪರಿಸ್ಥಿತಿಯಾಗಿತ್ತು. ಪೇತ್ರನು ಹೇಳುವಂಥದ್ದು, ನೀವೆಲ್ಲರೂ ಐಕ್ಯತೆಯುಳ್ಳವರಾಗಿ ಸಹೋದರರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿ ಸುಖ ದುಃಖಗಳಲ್ಲಿ ಪಾಲುಗಾರರಾಗಿರ್ರಿ. ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಮೂವತ್ತೈದನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತಾನೇ ಹೇಳಿರುವಂಥದ್ದು, ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳುಕೊಳ್ಳುವರು. ಪೇತ್ರನು ಹೇಳಿರುವಂಥದ್ದು, ನೀವು ಪರಸ್ಪರ ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಇಂದು ನಾವುಗಳು ನಮ್ಮ ಸಹೋದರ ಸಹೋದರಿಯರನ್ನು ಇಷ್ಟಪಡುವವರಾಗಿದ್ದೇವೆ, ಆದರೆ ಪ್ರೀತಿಸುತ್ತಿದ್ದೇವ? ಯೇಸು ಹೇಳಿರುವಂಥದ್ದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬ ಆಜ್ಞೆಯನ್ನು. ನಮ್ಮ ಪ್ರೀತಿಯ ನಿಜವಾದ ಸವಾಲು ಬರುವಂಥದ್ದು, ನಾವು ಪ್ರೀತಿಸಿದಂಥವರು ನಮಗೆ ಅನ್ಯಾಯ ಮಾಡುವಾಗ ಅಥವಾ ನಮ್ಮನ್ನು ನಿಂದಿಸುವಾಗ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಗ್ರೀಕ್ ರೋಮನ್ ನೈತಿಕ ತತ್ವಶಾಸ್ತ್ರದಲ್ಲಿ ಎಲಿಯೋಸ್ ಎಂಬ ಪದವನ್ನು ದೌರ್ಬಲ್ಯವೆಂದು ರೋಮನ್ನರು ಪರಿಗಣಿಸುತ್ತಿದ್ದಾಗ, ಆದಿಮ ಸಭೆಯ ಕ್ರೈಸ್ತರು ಕರುಣೆ ಎಂಬ ಪದವನ್ನು ನೈತಿಕ ಶಕ್ತಿಯಾಗಿ ಪರಿಗಣಿಸಿದರು. ರೋಮಾ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನೇಳನೇ ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ, ಎಲ್ಲರ ಸಂಗಡ ಸಮಾಧಾನದಿಂದಿರ್ರಿ. ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಯಾಕೆಂದರೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನು. ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಹೇಳುವಂಥದ್ದು, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ, ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ. ಒಂದು ಪೇತ್ರ ಎರಡು ಇಪ್ಪತ್ತೊಂದರಲ್ಲಿ ಪೇತ್ರನು ಹೇಳಿರುವಂಥದ್ದು, ಒಳ್ಳೆಯದನ್ನು ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ, ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಪ್ರಿಯರೇ, ಕ್ರೈಸ್ತರಾದ ನಾವುಗಳು ನಮ್ಮ ಕರೆಯುವಿಕೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಕರೆಯುವಿಕೆಯ ಉದ್ದೇಶ ಒಂದು, ದೇವರಿಗೆ ವಿಧೇಯರಾಗುವುದು. ಎರಡು, ತಾಳ್ಮೆಯನ್ನು ಪ್ರದರ್ಶಿಸುವಂಥದ್ದು. ಮೂರು, ಸಹಾನುಭೂತಿಯನ್ನು ತೋರಿಸುವಂಥದ್ದು. ನಾವುಗಳು ನಮ್ಮ ಕರೆಯುವಿಕೆಗೆ ಅನುಗುಣವಾಗಿ ಜೀವಿಸುವವರಾಗಿದ್ದೇವ ಅಥವಾ ಸಮೃದ್ಧಿಯ ನಿರೀಕ್ಷೆಯಲ್ಲಿ ವ್ಯರ್ಥವಾಗಿ ಸಮಯವನ್ನು ಕಳೆಯುತ್ತಿದ್ದೇವ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.